ಇದು ಆ ಧರ್ಮಣ್ಣನ ಧರ್ಮ ತುಂಬಿದ ಮನೆ. ಈ ಧರ್ಮ ತುಂಬಿದ ಮನೆಯಲ್ಲಿ ಅಧರ್ಮ ಮಾಡೋದಕ್ಕೆ ಬಂದಿದ್ದಾನೆ ಈ ಶಂಕರ. ಜನ ಎಲ್ಲ ನನ್ನನ್ನು ಕುಡುಕ ಶಂಕರ ಅಂತಾರೆ. ಕುಡುಕ ಶಂಕರನ ಜೊತೆಗೆ ಇವರು ದಾದಾ ಶಂಕರ ಅಂತಾರೆ. ನನ್ನನ್ನು ನೋಡಿದ್ರೆ ಸಾಕು, ಗಡ ಗಡ ನಡಕ್ತಾರೆ. ಹೌದು, ಆ ಸೀತಾಳನ ಇವತ್ತು ಹೊತ್ತುಕೊಂಡು ಹೋಗಿ ಆ ದೇವೇಂದ್ರನಿಗೆ ಕೊಡ್ಲೇಬೇಕು. ಬಡ್ಡಿ ಮಗಂದು ಎಣ್ಣೆ ಹಾಕಿದ ಹೊರತು ಧೈರ್ಯನೇ ಬರ್ಬಾರ್ದು. ಸೀತಾ, ಏ ಸೀತಾ!
ಓ ಶಂಕರಣ್ಣ, ಬನ್ನಿ ಶಂಕರಣ್ಣ. ಯಾವಾಗ ಬಂದ್ರಿ?
ನಾನು ಈಗ ತಾನೇ ಬಂದೆ. ಮನೆಯಲ್ಲಿ ಯಾರು ಇಲ್ಲ ಅಂತ ಅನಿಸ್ತಾ ಇದೆ ಅಲ್ಲ?
ಅಣ್ಣನವರು ತೋಟಕ್ಕೆ ಹೋಗಿದ್ದಾರೆ, ಇನ್ನೇನೋ ಬರಬಹುದು.
ನಿಮ್ಮ ಅಣ್ಣ ಇಲ್ಲದ ಸಂದರ್ಭ ನೋಡಿ ಈ ಶಂಕರ ಈ ಮನೆಯೊಳಗೆ ಕಾಲಿಟ್ಟಿದ್ದಾನೆ. ನೋಡ ಸೀತಾ, ಇವತ್ತು ನೀನು ನನ್ನ ಒಂದು ಮಾತನ್ನು ಕೇಳಬೇಕು, ಕೇಳಲೇಬೇಕು. ಗೊತ್ತಲ್ಲ, ಇವನು ದಾದಾ ಶಂಕರ, ಕುಡುಕು ಶಂಕರ. ನೀನು ಇವತ್ತು ಒಂದು ದಿವಸ ಆ ಧರ್ಮೇಂದ್ರನ ಮಂಚದ ರಾಣಿ ಆಗಬೇಕು. ಧರ್ಮೇಂದ್ರನ ಮಂಚದ ರಾಣಿ. ಅಲ್ಲ, ಇವಳ ರೂಪನ ನೋಡ್ತಾ ಇದ್ರೆ ನನ್ನ ಮನಸ್ಸು ಏಕೋ ಇಂಥವಳನ್ನು ನಾನು ಆ ಧರ್ಮೇಂದ್ರನಿಗೆ ಹೊತ್ಕೊಂಡು ಕೊಡ್ಬೇಕಾ? ಈ ಕುಡುಕ ಶಂಕರನೇ ಅನುಭವಿಸಿದ್ರೆ ಹೇಗೆ? ಹೌದು, ಇವಳನ್ನು ನಾನೇ ಅನುಭವಿಸಬೇಕು. ಯಾಕೆ ಗೊತ್ತಾ? ಆವತ್ತು ನನ್ನ ತಂಗಿಯ ಶೀಲನ ಕೆಡಿಸಿದ್ರಲ್ಲ ಆ ನೀಚರು, ಅದಕ್ಕಾಗಿ ನಾನು ನನ್ನ ತಂಗಿ ಸೇಡಿಗೆ ಇವಳ ಶೀಲನ ಕೆಡಿಸ್ಲೇಬೇಕು.
ಬಾರೆ ಚಿತ್ರ ಇಲ್ಲಿ, ಬಾರೆ ಇಲ್ಲಿ.
ಅಣ್ಣ, ನಿನ್ನ ತಂಗಿಗೆ ಮಾಡಿದ ಅನ್ಯಾಯಕ್ಕಾಗಿ ನನ್ನಂತ ಅಬಲೆಯರ ಬಾಳು ತೀರಿಸಿಕೊಳ್ಳುವುದು ನಿನ್ನ ಮರ್ಯಾದೆಗೆ ಕುಂದಣ್ಣ.
ಮಾನ ಮರ್ಯಾದೆ ಎಲ್ಲ ಎಂದೋ ಮಣ್ಣು ಪಾಲಾಗೋಯ್ತು. ಯಾವತ್ತು ನನ್ನ ತಂಗಿ ಸತ್ತು ಹೋದ್ಲು, ಅವಳ ಜೊತೆಗೇನೆ ಈ ಕುಡುಕ ಶಂಕರನ ಮಾನ ಮರ್ಯಾದೆ ಬೀದಿ ಪಾಲಾಗೋಯ್ತು. ಅದರ ಅರಿವು ನನಗೆ ಬೇಕಾಗಿಲ್ಲ. ನೀನೀಗ ನನ್ನವಳಾಗಲೇಬೇಕು ಅಷ್ಟೇ.
ನೋಡು ಶಂಕರ, ನಿನಗೆ ಮರ್ಯಾದೆಯಿಂದ ಹೇಳುತ್ತೇನೆ. ನನ್ನ ಅಣ್ಣನವರು ನನ್ನ ಮದುವೆಯನ್ನ ಚಂದ್ರುವಿನೊಡನೆ ನಿಶ್ಚಯಿಸಿದ್ದಾರೆ. ಇಂತಹ ಸಮಯದಲ್ಲಿ ನೀನು ನನ್ನನ್ನ ಬಲಾತ್ಕರಿಸಬೇಡ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಕಾಲಿಗೆ ಬಿದ್ರೆಲ್ಲ ಬೇಡೋರು ಯಾರು? ಕಾಲಿಗೆ ಬಿದ್ರೆ ಬಿಡೋರು ಯಾರು ಅಂದೆ. ಈ ಕರುಣೆಯ ಕೂಗೆಲ್ಲ ಇರಬಾರ್ದು, ಈ ಕರುಣೆ ಕರುಳು ಇರ್ಲೇಬಾರ್ದು. ಯಾಕಂತ ಗೊತ್ತಾ? ಇವತ್ತು ನೀನು ಏನು ಅಳ್ತಾ ಇದೆಯಲ್ಲ, ಆವತ್ತು ನನ್ನ ತಂಗಿನೂ ಕೂಡ ಹೀಗೆ ಗೋಗರ್ದಿರ್ಬೇಕಲ್ಲ. ಹಾಗಂತ ಆ ನೀಚರು ನನ್ನ ತಂಗಿನ ಬಿಟ್ರ? ಇಲ್ಲ, ಅವ್ರ ಕಾಮದ ಹಣ ತೀರ್ಸ್ಕೊಂಡ್ರು. ನನ್ನ ತಂಗಿ ಸತ್ತು ಹೋದ್ಲು. ಇಲ್ಲ, ನನ್ನ ತಂಗಿ ಸೇಡಿಗಾಗಿ ನೀನಿವತ್ತು ನನ್ನ ಕಾಮದಾಹಕ್ಕೆ ಬಲಿಯಾಗ್ಲೇಬೇಕು.
ನೋಡು ಶಂಕರ, ಮರ್ಯಾದೆಯಿಂದ ಹೇಳುತ್ತೇನೆ, ಈ ಮನೆಯಿಂದ ಕಾಲು ತೆಗಿ, ಇಲ್ಲದಿದ್ದರೆ ನನ್ನ ಕೈಯಿಂದ ಸಾಯಬೇಕಾಗುತ್ತದೆ.
ಬಾಸ್,
ಎಚ್ಚರ!
ಬೇಡ, ಇದೆಲ್ಲ ಬೇಡ. ನೀನು ಈ ಪೌರುಷದನ್ನ ಈ ಶಂಕರನ ಹತ್ರ ಇಟ್ಕೋಬೇಡ. ನಾನು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡಬಲ್ಲೆ. ಈ ಹೆಣ್ಣಿನ ಪೌರುಷ ಈ ಗಂಡಸರಿಗೆ ಗೊತ್ತಿಲ್ವಾ? ಏಯ್, ಮಾತು ಬೇಡ, ಸುಮ್ಮನೆ ನೀನಾಗಿಯೇ ಬರ್ತೀಯೋ ಅಥವಾ ನನಗೆ ಒತ್ಕೊಂಡು ಹೋಗ್ಬೇಕು?
ಬೇಡ ಶಂಕರ.
ಸುಮ್ಮನೆ ಒಳಗೆ ಹೋದ್ರೆ ಸರಿ, ಇಲ್ಲ ಅಂದ್ರೆ ಈ ಕುಡುಕು ಶಂಕರ ಗೊತ್ತಲ್ಲ.
ಈ ಶಂಕರ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡಬಲ್ಲ, ಗೊತ್ತಾಯ್ತಲ್ಲ. ಇವತ್ತು ಸೀತಾ ನಿನ್ನ ಶೀಲ ಹಾಳಾಗೋಯ್ತು. ಅದಕ್ಕೆ ಸ್ವರ್ಗದಲ್ಲಿರೋ ನನ್ನ ತಂಗಿಯ ಆತ್ಮಕ್ಕೂ ಶಾಂತಿ ಸಿಕ್ತು. ಆ ದೇವೇಂದ್ರ ಕೇಳಿದ್ರೆ ಇವನೆಲ್ಲಿ ಕೇಳ್ತಾನೆ, ಈ ಶಂಕರ್ ಅಂದ್ರೆ ಊರಿಗೆ ದಾದ, ಅವನು ಎಲ್ಲಿಗೆ ಬಂದು ಕೇಳ್ತಾನೆ? ಹೊಟ್ಟೆ ಮಗ.
ಅಯ್ಯೋ ದುರ್ವಿಧಿ, ದೇವರ ಗುಡಿಯಲ್ಲಿ ಇರುವಂತಹ ದೇವರಂತಹ ಚಂದ್ರುವಿಗೆ ಒಪ್ಪಿಸಬೇಕಾಗಿದ್ದ ಈ ಹೆಡೆಯನ್ನ ಎಂಜಲು ಮಾಡಿಕೊಂಡೆನಲ್ಲ. ನನ್ನ ಮದುವೆಯಾಗಲು ಸಿದ್ಧನಿದ್ದ ಚಂದ್ರುವಿಗೆ ಹೇಗೆ ಒಪ್ಪಿಸಲಿ ಈ ಹಳಸಿದ ಹೆಡೆಯನ್ನ? ಅಯ್ಯೋ ದೈವವೇ, ಮದುವೆಯ ಮುಂಚೆ ನಾಯಿ ಮುಟ್ಟಿದ ಮಡಿಕೆಯಾಯಿತು ನನ್ನ ಶೀಲ.
ಶೀಲಾ, ಈಗ ಈಗ ನೀನು ನೀನು ಶೀಲಗೆಟ್ಟ ಹೆಣ್ಣು. ಈ ಸಮಾಜದಲ್ಲಿ ಸುಶೀಲತ್ವವತಿಯಾದ ನೀನು ನಡತೆಗೆಟ್ಟವಳಾಗಿ ಅದು ಹೇಗೆ ತಲೆ ಎತ್ತಿ ತಿರುಗಾಡುತ್ತೀ ಸೀತಾ? ಇದು ಹೆಣ್ಣು ಜಾತಿಗೆ ಅವಮಾನ.
ಈ ಸಮಾಜದಲ್ಲಿ ಶೀಲಗೆಟ್ಟವಳಾಗಿ ಬಾಳಿ ಬದುಕ್ತೀಯ ಬದುಕ್ತೀಯ ಸೀತಾ? ಹೇಳು ಸೀತಾ, ಬದುಕ್ತೀಯ ಬದುಕ್ತೀಯ ಸೀತಾ?
ಹಾಗಾದರೆ ನಾನೀಗ ಏನು ಮಾಡಲಿ?
ಸೀತಾ, ನೀನು ನಡತೆಗೆಟ್ಟವಳು ಅಂತ ನಿನ್ನ ಮುಗ್ಧ ಅಣ್ಣಂದಿರಿಗೆ ತಿಳಿದರೆ ಅವರ ಹೃದಯಕ್ಕೆ ಆಘಾತವಾಗಬಹುದು. ಈ ನಿನ್ನ ಮುಖ ಅಣ್ಣಂದಿರಿಗೆ ತೋರಿಸ್ತೀಯ? ಬೇಡ ಬೇಡ. ನೋಡು ಸೀತಾ, ಕೊನೆಗೆ ಉಳಿದ ಮಾರ್ಗ ಅಂತಂದ್ರೆ ನೇಣು ಹಗ್ಗ. ನೇಣು ಹಗ್ಗದ ಆತ್ಮಹತ್ಯೆ ಒಂದೇ ನಿನಗೆ ಕೊನೆಗುಳಿದ ಮಾರ್ಗ. ಸಿದ್ಧಳಾಗು. ನೇಣು ನೇಣು ಹಗ್ಗದ ಆತ್ಮಹತ್ಯೆಗೆ, ನೇಣು ಹಗ್ಗದ ಆತ್ಮಹತ್ಯೆಗೆ, ಆತ್ಮಹತ್ಯೆ ಸೀತಾ, ಆತ್ಮಹತ್ಯೆ.
ಹೌದು, ಶೀಲಗೆಟ್ಟವಳಾಗಿ ನಾನು ನನ್ನ ಅಣ್ಣಂದಿರಿಗೆ ಈ ಮುಖವನ್ನ ತೋರಿಸಬಾರದು. ನನ್ನ ಅಣ್ಣಂದಿರು ಬರುವುದರೊಳಗಾಗಿ ಈ ಲೋಕವನ್ನೇ ಬಿಟ್ಟು ಕಣ್ಮರೆಯಾಗಲೇಬೇಕು. ಅಣ್ಣ, ನಾನು ಬದುಕಬಾರದು ಅಣ್ಣ. ನಿನ್ನ ತಂಗಿಯನ್ನ ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು. ಹೌದು, ಹಗ್ಗದಿಂದ ನಾನು ಸಾಯಲೇಬೇಕು, ಹಗ್ಗದಿಂದ ನಾನು ಸಾಯಲೇಬೇಕು.
ಅಣ್ಣ ಅಣ್ಣ ನೋಡು, ಇನ್ನು 2 ತಿಂಗಳೊಳಗೆ ನನ್ನ ತಂಗಿ ಮದುವೆನ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಇಡೀ ಊರಿಗೆ ಚಪ್ರ ಹಾಕ್ಸಿ ಏನ್ ಅದ ಇನ್ನು ಇಲ್ಲಿ ಯಾರು ಮಾಡಿರ್ಬಾರ್ದಣ್ಣ, ಆ ರೀತಿಯಾಗಿ ಮಾಡ್ಬೇಕಣ್ಣ ನಮ್ಮ ತಂಗಿ ಮದುವೆನ.
ಈ ಸುದ್ದಿಯನ್ನ ಅವಳ ಕೈಲೇ ಮೊದಲು ಕೇಳೋದು. ಸೀತಾ, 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 ಸೀತಾ,
ಎಲ್ಲಿದ್ದಾಳೆ ನಿಮ್ ತಂಗಿ? ತಂಗಿ ಸೀತಾ, ಏನಮ್ಮ ಯಾಕಮ್ಮ ಹೀಗ್ ಮಾಡ್ತಿದ್ಯಾ?
ಸೀತಾ, ಸೀತಾ, ಸೀತಾ,
ತಂಗಿ ಏನಾಯ್ತು? ಏನಾಯ್ತಮ್ಮ ನಿನಗೆ?
ಸೀತಾ, ಸೀತಾ, ಏನಮ್ಮ ಇದು? ರಕ್ಷಾ ಬಂಧನದ ದಿನ ಗೃಹಲಕ್ಷ್ಮಿ ಅಂತೆ ನಸುನಗ್ತಾ ಅಣ್ಣಂದಿರ ಪೂಜೆ ಮಾಡ್ಬೇಕಾಗಿದ್ದ ನೀನು ಈ ಹಗ್ಗ ಹಿಡಿದು ನೇಣಾಕೊಳ್ಳಿ ಕೊಟ್ಟಿದ್ಯಲ್ಲಮ್ಮ, ನೇಣಾಕೊಳ್ಳಿ ಕೊಟ್ಟಿದ್ಯಲ್ಲಮ್ಮ.
ಏನಾಯ್ತು? ಯಾರು?
ಏನಾಯ್ತಮ್ಮ ಹೇಳಮ್ಮ, ಈ ಅಣ್ಣಂದಿರ ಹತ್ರ ಹೇಳು, ಏನಾಯ್ತು?
ಏನಾಯ್ತು?
ನನ್ನ ಒಡಲ ತಾಪದ ಕಷ್ಟ ಏನಂತ ಹೇಳಲಣ್ಣ, ಏನಂತ ಹೇಳ
ತಂಗಿ ಸೀತಾ, ಈ ಅಣ್ಣಂದ್ರ ಇದ್ರೆ ಹೇಳಲೇಬೇಕಮ್ಮ, ನೀನು ಹೇಳಲೇಬೇಕು.
ಏನಾಯ್ತು?
ನೋಡು, ನಾನು ಅಶೋಕ, ನಿನ್ಗೇನಾದ್ರೂ ಮನ್ಸಿಗೆ ನೋವಾಗುವಾಗ ಏನಾದ್ರು ಮಾಡಿದ್ರಮ್ಮ?
ಏನಾಯ್ತು ತಂಗಿ?
ಏನಾಯ್ತು ಹೇಳು.
ಅಣ್ಣ, ಏನಂತ ಹೇಳಲಣ್ಣ, ಹೇಳಲು ಭಯವಾಗುತ್ತಿದೆಯಣ್ಣ, ಹೇಳಲು ಭಯ.
ನೋಡು, ಹೇಳಲಿಲ್ಲ ಆದ್ರೆ ನನ್ ಮೇಲೆ ಆಣೆ, ನನ್ ಮೇಲೆ ಆಣೆ, ಹೇಳಲೇಬೇಕು ನೀನು.
ಅಣ್ಣ, ಈ ನಿನ್ನ ತಂಗಿ ನಡತೆ ಗೆಟ್ಟವಳೆಂದು ಹೇಳುವುದಕ್ಕೆ ನಾನು ಬದುಕಬಾರದಣ್ಣ, ನಾನು ಬದುಕಬಾರದು.
ತಂಗಿ,
ಕೊಟ್ಟು ವಿಷ ಕೊಡಕ ಕುಡಿದು ನಿನ್ನ ಸನ್ನಿಧಿಯಲ್ಲೇ ಸಾಯುತ್ತೇನೆ.
ಈ ಧರ್ಮಣ್ಣನ ತಂಗಿ, ಈ ಧರ್ಮಣ್ಣನ ತಂಗಿ ಸಾಕ್ಷಾತ್ ಸೀತಾ ಮಾತೆ, ಸಾಕ್ಷಾತ್ ಸೀತಾ ಮಾತೆ ಅಮ್ಮ ನೀನು. ನೋಡು, ನಿನಗೆ ಈ ಧರ್ಮಣ್ಣ ನನ್ನ ತಂಗಿಗೆ ವಿಷ ಕೊಟ್ಟು ನಾನೇನು ವಿಷಕಂಠನಾಗ್ಬೇಕನ್ನಮ್ಮ? ನೋಡು, ಯಾವ ದೇವರ ಮೇಲೆ ಬೇಕಾದ್ರೂ ಆಣೆ ಮಾಡಿ ಹೇಳ್ತೇನೆ, ನನ್ನ ತಂಗಿ, ನನ್ನ ತಂಗಿ ಎಂದಿಗೂ ನಡತೆಗೆಟ್ಟವಳಲ್ಲ, ಎಂದಿಗೂ ನಡತೆಗೆಟ್ಟವಳಲ್ಲ, ಇದು ಮಾತ್ರ ಸತ್ಯ.
ಹೌದಮ್ಮ.
ಸತ್ಯ.
ಯಾಕಮ್ಮ
ಸತ್ಯ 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 ಎಲ್ಲಿದೆ ಅಣ್ಣ ಈ ಸಮಾಜದಲ್ಲಿ? ಅಸತ್ಯದ ಚಕ್ರ ತಿರುಗುತ್ತಿರುವಾಗ ನನ್ನಂತ ಶೀಲವತಿಯ ಬಾಳು ಹಾಳಾಗಿ ನಾ ಕಟ್ಟಿದ ಕನಸು ಕತ್ತರಿಸಿತು ಅಣ್ಣ. ಶಂಕರನಿಂದ.
ಶಂಕರನಿಂದ?
ಏನ್ ಮಾಡ್ದ, ಏನ್ ಮಾಡ್ದ ಶಂಕರ? ತಂಗಿ, ಏನಾಗೋಯ್ತಮ್ಮ, ಏನಾಗೋಯ್ತು ನಮ್ಮ ಈ ಬದುಕು? ತಂಗಿ, ದುಃಖಿಸ್ಬೇಡಮ್ಮ, ದುಃಖಿಸ್ಬೇಡ.
ಅಯ್ಯೋ ದುರ್ವಿಧಿ, ಹೇ ದೇವ ಕೃಷ್ಣ, ಅಸಹಾಯಕ ಹೆಣ್ಣೊಂದು ಬಲಾತ್ಕಾರ ಮಾಡು, ಅಸಹಾಯಕ ಹೆಣ್ಣೊಂದನ್ನು ಬಲಾತ್ಕಾರ ಮಾಡುವಾಗ ಅವಳನ್ನು ಕಾಪಾಡದೆ ಕಟುಕನಂತೆ ಕಣ್ಮುಚ್ಚಿಕೊಂಡು ಕುಳಿತು ಬಿಟ್ಟಿಯೇನಪ್ಪ. ಅಂದು ತುಂಬಿದ ಸಭೆಯಲ್ಲಿ ದ್ರೌಪದಿ ಎದ್ದ ಸೀರೆ ಸೆಳೆಯುವಾಗ ದ್ರೌಪದಿಯು ಅಣ್ಣ ಎಂದು ಕೂಗಿದ ಕ್ಷಣ ಸೀರೆ ಕೊಟ್ಟು ಅವಳ ಮಾನವನ್ನ ಕಾಪಾಡಿದೆ. ಆದ್ರೆ ಆದ್ರೆ ನನ್ನ ತಂಗಿಯನ್ನು ಕಾಪಾಡದ ಕಟುಕನಾದೇನಪ್ಪ, ಕಟುಕನಾದೇನಪ್ಪ.
ನೀವು ಕಟುಕರ,
ತನ್ನ ಮನೆಯ ಸಲುವಾಗಿ ತನ್ನ ಪ್ರಾಣವನ್ನೇ ಕೊಡಲಾಗಿದ್ದುದು ನನ್ನ ತಂಗಿ. ಮನೆಯಿಂದ ಆ ಕಡೆ ಈ ಕಡೆ ಜಿಂಕೆಂತೆ ನೆಲೆದಾಡುತ್ತಿದ್ದ ನನ್ನ ತಂಗಿ, ಅಣ್ಣಂದರೆಂದರೆ ಜೀವವನ್ನೇ ಇಟ್ಟುಕೊಂಡಿದ್ದ ನನ್ನ ತಂಗಿಯ ಪ್ರೀತಿಯ ಬಳ್ಳಿಯನ್ನು ಚಿವುಟಿ ಹಾಕಿದೆಯ ಶಂಕರ್. ಮುಗೀತು ಮಗನೇ ನಿನ್ನ ಕತೆ. ಇವತ್ತು ನಿನ್ನ ಕೊಂದು ಬಿಡ್ತೀನಿ ನನ್ನ ಮಗನೇ.
ಅಶೋಕ, ಅಶೋಕ, ಅಶೋಕ,
ಇಲ್ಲಿ ಬಿಡೋಣ, ಆ ಕುಡುಕ ನನ್ನ ಮಗನ ತೋಂಡ ಮಾಡ್ಬಿಡ್ತೀನಿ, ತಲೆ ಹೊಡೆದು ಬಿಡ್ತೀನಿ ಸೊಳ ಮಗನಿಗೆ.
ಅಶೋಕ, ತಡ್ಕೊಳೋ ಅಶೋಕ, ತಡ್ಕೊಳೋ. ಕೋಪಕ್ಕೆ ನಿನ್ನ ಬುದ್ಧಿಯನ್ನು ಕೊಡ್ಬೇಡ ಅಶೋಕ. ಇದು ಅಂತ ಸಮಯ ಅಲ್ಲ ನೋಡು. ನೀನು ಕೋಪದಿಂದ ಏನಾದ್ರೂ ಅವನನ್ನು ಕೊಂದು ಬಿಟ್ಟೆ ಅಂತ ಆದ್ರೆ ಹಾಳಾದ ನನ್ನ ತಂಗಿ ಬಾಳು ಸರಿ ಆಗ್ತದೇನೋ, ಸರಿ ಆಗ್ತದೇನೋ? ಸ್ವಲ್ಪ ಆಲೋಚನೆ ಮಾಡೋ ಅಶೋಕ.
ಏನ್ ಮಾಡ್ಲಣ್ಣ, ಹಂದಿ ಅಂತ ಇಬ್ಬರು ಅಣ್ಣಂದರಿದ್ದರೂ ಒಂದು ತಂಗಿಯ ಮಾನವನ್ನು ಕಾಪಾಡಲಾರದ ದೇವರು ನಾವು.
ಇಬ್ಬಿಬ್ಬರು ಅಣ್ಣದಿರಿದ್ರು ತಂಗಿಯನ್ನ ಕಾಪಾಡದ ಕಟುಕರಾಗ್ಬಿಟ್ವಪ್ಪ ನಾವು, ಕಟುಕರಾಗ್ಬಿಟ್ಟು.
ನೀವು ಕಟುಕರಲ್ಲಣ್ಣ, ನೀವು ಕಟುಕರಲ್ಲ. ನನ್ನ ಹಣೆ ಬರಹದ ದುರ್ದೈವಕ್ಕೆ ನನ್ನ ಶೀಲ ಶೃಂಗಾರ ಹಾಳಾಯಿತು ಅಣ್ಣ.
ತಂಗಿ, ತಂಗಿ ನೋಡು.
ನೋಡಮ್ಮ, ತಪ್ಪು ತಪ್ಪು ನಮ್ದಮ್ಮ, ತಪ್ಪು ನಮ್ದು. ಹರಿಯಕ್ಕೆ ಬಂದ ತಂಗಿಯನ್ನ ಮನೇಲಿ ಇಟ್ಕೊಂಡ್ವಲ್ಲ ಇಷ್ಟು ದಿನ. ನಿನ್ನನ್ನ ವಯಸ್ಸಿಗೆ ಬಂದ ಕೂಡಲೇ ಒಬ್ಬ ಒಳ್ಳೆ ವರನನ್ನ ನೋಡಿ ಮದುವೆ ಮಾಡಿದಿದ್ರೆ, ನಿನ್ನ ಕೊರಳಿಗೊಂದು ಮಾಂಗಲ್ಯ ಬಿದ್ದಿದ್ರೆ ಈ ಗತಿ ಆಗ್ತಿತ್ತೆ ಹೇಳು?
ಹೌದಣ್ಣ,
ನೋಡು, ಹರಿಯದ ಹೆಣ್ಣೊಂದು ಮನೆಯಲ್ಲಿದ್ರೆ ಈ ಲೋಕದ ಕಾಮುಕರ ಕಣ್ಣೆಲ್ಲ ಆ ಹೆಣ್ಣಿನ ಮೇಲೆ ಇರ್ತದೆ. ಅದು ಲೋಕದ ನಿಯಮ ಅಮ್ಮ. ಈ ದುಷ್ಟ ಪ್ರಪಂಚದ ನಿಯಮವೇ ಹಾಗಮ್ಮ. ಏನ್ ಮಾಡೋದು, ಏನ್ ಮಾಡು ಹೇಳು
ತಂಗಿ ನೋಡು, ಚಿಂತಿಸಬೇಡಮ್ಮ. ನೋಡು, ನಿನ್ನ ಮೇಲೆ ನಡೆದ ಈ ಅಮಂಗಲ ಒಂದು ಕೆಟ್ಟ ಕನಸೆಂದು ಮರಿದು ಆದಷ್ಟು ಬೇಗ ಆ ಚಂದ್ರುವಿನ ಜೊತೆಯಲ್ಲಿ
ಮುಂದೆ ಮಾತನಾಡದಿರಣ್ಣ, ಮುಂದೆ ಮಾತನಾಡದಿರು.
ಯಾಕಮ್ಮ
ಒಬ್ಬರಿಗೆ ಒಪ್ಪಿಸಿದ ಈ ಎಂಜಲದ ದೇಹವನ್ನ ಮತ್ತೊಬ್ಬರಿಗೆ ಒಪ್ಪಿಸಿ ಪಾಪಾತ್ಮಳಾಗಲಾರಿ ಅಣ್ಣ, ಪಾಪಾತ್ಮಳಾಗಲಾರಿ. ನನ್ನ ಈ ಸ್ಥಿತಿಗೆ ಕಾರಣನಾದ ಆ ಕರ್ತನನ್ನೇ ಮದುವೆಯಾದರೆ ಸಮಾಜದಲ್ಲಿ ಯೋಗ್ಯವಾದ ಫಲಿತಾಂಶ, ಇಲ್ಲದಿದ್ದರೆ ನೇಣು ಹಗ್ಗದ ಆತ್ಮಹತ್ಯೆ ಗತಿ. ಈ ನನ್ನ ಜನ್ಮ.
ತಂಗಿ, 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 ಈ ಧರ್ಮಣ್ಣನ ಜನ್ಮ ಇರುವವರೆಗೆ ನೀನು ಇನ್ನು ಆತ್ಮಹತ್ಯೆ ಅನ್ನುವ ಮಾತನ್ನು ಮಾತ್ರ ಎತ್ತಬೇಡ ತಂಗಿ. ನೋಡು, ಅವನು ಯಾರೇ ಆಗಿರ್ಲಿ, ಅವನು ಏನೇ ಮಾಡ್ಲಿ, ಅವನನ್ನ ಕಾಡಿ ಬೇಡಿ ಕೊನೆಗೆ ಅವನ ಕಾಲು ಹಿಡಿದಾದ್ರೂ ಸರಿ ಆ ಶಂಕರ್ನನ್ನ ನಿನ್ನ ಮದುವೆ ಒಪ್ಪಿಸ್ತೇನೆ ತಂಗಿ.
ಅಣ್ಣ?
ಆತ್ಮಹತ್ಯೆ ಅಂತ ಮಾತ್ರ ಹೇಳ್ಬೇಡ.
ಅಣ್ಣ ಏನ್ ಹೇಳ್ತಿದ್ಯಣ್ಣ, ಏನ್ ಹೇಳ್ತಿದ್ಯಾ? ಈ ಮನೆಯ ಮಹಾಲಕ್ಷ್ಮಿಯನ್ನು ಆ ಕುಡುಕನ ಕೂಡ ಕಷ್ಟದ ಕಡಲಿ, ಕಷ್ಟದ ಕಾರು ಮೋಡಗಳ ಮಧ್ಯ, ಕಷ್ಟದ ಕಣ್ಣೀರಿನ ಕಡಲಿನಲ್ಲಿ ಕೈ ತೊಳೆಯಲು ಕಲ್ಲಿನ ಗಾಣದಲ್ಲಿ ನೂಕಲು ಸಿದ್ಧಿಯಾದಿಯಣ್ಣ. ಬೇಡಣ್ಣ, ಬೇಡಣ್ಣ, ಆ ಕುಡುಕನಿಗೆ ಕೊಡು ಬೇಡಣ್ಣ, ನಮ್ಮ ತಂಗಿಯಣ್ಣ ಬೇಡಣ್ಣ, ಕೊಡುವುದು ಬೇಡ ಅಂತ ಹೇಳೋಣ.
ಪಾಲಿಗೆ ಬಂದದ್ದು ಪಂಚಾಮೃತವೆಂದು ತಿಳಿದು ಶಂಕರನನ್ನ ಮದುವೆ ಆಗುವುದು ಒಳ್ಳೆಯದಲ್ಲ ಅಣ್ಣ. ಆ ಕುಡುಕನನ್ನ ಮದುವೆ ಆಗುವುದು ತುಂಬಾ ಒಳ್ಳೆಯದು. ಅದರಂತೆ ನನ್ನ ಮದುವೆಯ ಮಂಟಪದಲ್ಲಿ ಅಶೋಕಣ್ಣನ ಮುಂದೆ ನನ್ನ ಕಂಕಣ ಬಲ ಕೂಡಲಿ ಅಣ್ಣ, ನನ್ನ ಮತ್ತು ಅಣ್ಣನ
ಅಂದ್ರೆ
ಶಂಕರ್ನೊಡನೆ ಮದುವೆ ಆಗುತ್ತೇನಣ್ಣ?
ನೀನು ಅಶೋಕನ ಮದುವೆ ಸುದ್ದಿಯನ್ನು ಹೇಳ್ತಾ ಇದೀಯ?
ಹೌದಣ್ಣ, ಅಶೋಕಣ್ಣ ನನ್ನ ಮದುವೆಯ ಮಂಟಪದಲ್ಲಿ ಅಶೋಕಣ್ಣನ ಜೊತೆ ಭಾರತೀಯ ಮದುವೆ ಕೂಡಿ ಕಂಕಣ ಬಲವಾಗಿ ಮದುವೆ ಆಗಲಿ ಅಣ್ಣ, ಮದುವೆ ಆಗಲಿ.
ಭಾರತಿ ಅಂದ್ರೆ ಆ ದೇವೇಂದ್ರನ ಅಕ್ಕನ ಮಗಳ ಸುದ್ದಿ ಹೇಳ್ತಾ ಇದ್ದೀರಾ ನೀವು?
ಹೌದಣ್ಣ, ಹೌದಣ್ಣ, ಅವಳೆ.
ಬೇಡ ಬೇಡ ತಂಗಿ, ಅವರ ಸಹವಾಸ ನಮಗೆ ಬೇಡ, ಅವರು ಒಳ್ಳೆಯವರಲ್ಲ. ಆ ದೇವೇಂದ್ರನ ವಿಷಯ ಏನು ಅಂತ ನಿಮಗೆ ಗೊತ್ತಿದೆ.
ಅಣ್ಣ
ದಯವಿಟ್ಟು ಆ ಮನೆತನದ ಸಂಬಂಧ ನಮಗೆ ಬೇಡ ತಂಗಿ.
ಅಣ್ಣ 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 ಅಣ್ಣ, ಬಡ ಭಾರತಿ ತುಂಬಾ ಒಳ್ಳೆಯವಳಣ್ಣ.
ನಮ್ಮ ಮನೆಗೆ ಒಪ್ಪುವ ಸಂಬಂಧ ಅಲ್ಲ ಅದು.
ತಂಗಿ ಹೇಳುವ ಮಾತು ಸತ್ಯವಾಗಿದೆ ಅಣ್ಣ. ಅಲ್ಲದೆ ನಾವಿಬ್ಬರು ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತಿದ್ದೇವೆ. ದಯವಿಟ್ಟು ನಮ್ಮ ಪ್ರೀತಿಯ ಬಳ್ಳಿಯ ಚಿಗುರನ್ನ ಚಿವುಟಿ ಬೇಡಣ್ಣ. ನಿನಗೆ ಕೈ ಮುಗಿದು ಕೇಳ್ಕೊಳ್ತಿದ್ದೇನೆ ಅಣ್ಣ.
ಸರಿ ಸರಿ, ನನ್ನ ತಮ್ಮ ನನ್ನ ತಂಗಿ ಒಪ್ಪಿದ್ದಾರೆ ಅಂತಂದ್ರೆ ಅವರಿಬ್ಬರ ಬಾಳನ್ನ ಹಾಳು ಮಾಡ್ಲಿಕ್ಕೆ ನನಗೆ ಮನ್ಸಿಲ್ಲ.
ಆಗ್ಲಣ್ಣ,
ಸರಿ ನೋಡು ಅಶೋಕ, ನಾನು ಹೋಗಿ ಆ ಶಂಕರನಿಗೆ ಮದುವೆ ತಯಾರಿ ಮಾಡ್ಕೊಳ್ಳಿಕ್ಕೆ ಹೇಳಿ ಹೇಗಾದ್ರೂ ಅವನನ್ನು ಒಪ್ಸ್ಕೊಂಡು ಬರ್ತೇನೆ.
ಧನ್ಯವಾದ ಅಣ್ಣ.
ನೀವಿಬ್ರು ಮದುವೆ ತಯಾರಿ ಮಾಡ್ಕೊಳ್ಳಿ. ನಾಳೆನೇ ಮದುವೆ ನಿಮ್ಮಿಬ್ಬರದು, ನಿಂದು ಭಾರತಿ ಹಾಗೂ ತಂಗಿದು ಶಂಕರನ ಸಂಗಡ ನಾಳೆನೇ ಮದುವೆ.
ಆಗ್ಲಣ್ಣ,
ಈಗಲೇ ನಾನು ಶಂಕರನ ಮಾತಾಡ್ಸಿ ಬರ್ತೇನೆ.
ಆಗ್ಲಣ್ಣ. ತಂಗಿ ತುಂಬಾ ಖುಷಿ ಆಗ್ತಿದೆ ನೋಡು. ನೀನು ಹುಷಾರಾಗಿರು, ನಾನು ಈಗಲೇ ಭಾರತಿ ಹತ್ರ ಈ ಸುದ್ದಿಯನ್ನು ಹೇಳಿ ಬರ್ತೇನೆ. ಹುಷಾರಾಗಿರು.
ಆಗಲಣ್ಣ, ಆಗಲಣ್ಣ.
ಹೋಗಿ ಬರ್ತೇನಮ್ಮ, ಬರ್ತೀನಮ್ಮ, ಹುಷಾರು.
ಸೀತಾ, ಸೀತಾ,
ಓ ಚಂದ್ರು, ಬಾರಣ್ಣ ಬಾ.
ಅಣ್ಣ ಏನ್ ಹೇಳ್ತಿದ್ಯಾ ಅಣ್ಣ? ಸೀತಾ, ಯಾಕೆ ಇವತ್ತು ವಿಚಿತ್ರವಾಗಿ ಮಾತಾಡ್ತಾ ಇದೆಯಲ್ಲ? ಏನಾಯ್ತು ನಿನಗೆ? ನೋಡು, ನಿನಗಾಗಿ ಈ ಹೂವನ್ನ ತಂದಿದ್ದೇನೆ, ತೆಗೆದುಕೋ.
ಚಂದ್ರು, ನನ್ನ ನಿನ್ನ ಅಂದಿನ ಸವಿ ನೆನಪುಗಳನ್ನ ಮರೆತು ಈ ಸೀತಾಳಿಗೆ ನಿನ್ನ ತಂಗಿಯ ಸ್ಥಾನ ಕೊಡಣ್ಣ, ತಂಗಿಯ ಸ್ಥಾನ.
ಏನ್ ಹೇಳ್ತಾ ಇದ್ದೀಯ ನೀನು? ತಂಗಿ ಅಂತ ಹೇಳ್ತಾ ನನ್ನ ಪವಿತ್ರವಾದ ಪ್ರೇಮವನ್ನ ಚಿಗುಟಿ ಹಾಕಿದ್ಯಲ್ಲ ಸೀತಾ, ಚಿಗುಟಿ ಹಾಕಿದ್ಯಲ್ಲ. ಏನಾಗಿದೆ ನಿನಗೆ? ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀಯಾ?
ನಿಜ ಸಂಗತಿ ನಿನ್ನ ಮುಂದೆ ಹೇಳುತ್ತೀನಿ. ನನ್ನ ಶಂಕರ ಕುಡಿದ ಮತ್ತಿನಲ್ಲಿ ನನ್ನ ಶೀಲ ಹಾಳು ಮಾಡಿದ.
ನನ್ನ ಬಾಳನ್ನೇ ಹಾಳು ಮಾಡಿಬಿಟ್ಟಿಯಲ್ಲೋ ಸೀತಾ. ಸೀತಾ, ಮರೆತು ಬಿಡು, ಆದದ್ದಾಯ್ತು. ನಿನ್ನನ್ನ ಖಂಡಿತವಾಗಿ ನಾನು ಮದುವೆ ಆಗ್ತೇನೆ. ಮರೆತು ಬಿಡು ಆ ಘಟನೆಯನ್ನ. ನಿನ್ನ ಜೀವನದಲ್ಲಿ ಇದು ಕಪ್ಪು ಚುಕ್ಕೆ ಅಂತ ತಿಳಿದು ಬಿಡು.
ಇದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಒಬ್ಬರು ಉಂಡ ಈ ಹಳಸಿದ ದೇಹವನ್ನ ಮತ್ತೊಬ್ಬರಿಗೆ ಒಪ್ಪಿಸಿ ಪಾಪ ಕಟ್ಟಿಕೊಳ್ಳಲಾರಿ. ಹೀಗಾಗಲೇ ನನ್ನ ಮದುವೆಯನ್ನ ನನ್ನ ಅಣ್ಣ ಶಂಕರನೊಡನೆ ನಿಶ್ಚಯ ಮಾಡಿದ್ದಾನೆ.
ಸೀತಾ, ಆದ್ರೆ ವಿಧಿಯಾಟ ಬಲ್ಲವರು ಯಾರು? ಅಂತೂ ನಿನ್ನ ಹೃದಯದಲ್ಲಿ ನನಗೆ ಅಣ್ಣ ಎಂಬ ಸ್ಥಾನವನ್ನು ನೀಡಿದ್ಯಲ್ಲ, ಅದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು. ಸೀತಾ, ಇಂದು ನಿನ್ನ ಪ್ರಿಯಕರನಾಗಿ ಈ ಹೂವನ್ನು ನಿನಗೆ ಕೊಡ್ತಾ ಇಲ್ಲ, ನಿನ್ನ ಪವಿತ್ರವಾದ ಅಣ್ಣನ ಸ್ಥಾನದಲ್ಲಿ ನಿಂತು ಈ ಹೂವನ್ನು ಕೊಡ್ತಾ ಇದ್ದೇನೆ, ತೆಗೆದುಕೋ.
ಬಾರಣ್ಣ.